ಪ್ರಿಯ ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, ಚಿಕ್ಕ ಮಕ್ಕಳು ಅಂತ ಹೇಳಿದರೆ ಎಂಟು ವರ್ಷದ ಒಳಗಡೆ ಇರ್ತಕ್ಕಂತಹ ಮಕ್ಕಳಿಗೆ ಹಲವಾರು ರೀತಿಯ ಸಮಸ್ಯೆಗಳು ಕಾಡ್ತಾ ಇರ್ತದೆ. ಫಾರ್ ಎಕ್ಸಾಂಪಲ್ಲು ಅನಿಮಿಯಾ ಉಂಟಾಗ್ಬೋದು. ಅನಿಮಿಯಾ ಅಂತ ಹೇಳಿದರೆ ಲೋ ಬ್ಲಡ್ ಕಂಟೆಂಟ್ ಇರ್ಬೋದು, ಸ್ಪೈನಲ್ ಕಾರ್ಡಲ್ಲಿ ಪ್ರಾಬ್ಲಮ್ಸ್ ಬರ್ಬೋದು, ಇಲ್ಲ ಹುಟ್ಟುವಂತಹ ಮಗುವಿಗೆ ಹಾರ್ಟ್ನಲ್ಲಿ ಹೋಲ್ ಇರ್ಬೋದು. ಪಾಪ ಅದೇನು ಚಟ ಮಾಡ್ತಿರಲ್ಲ ಅದು ಅಂತ ಹುಟ್ ಹುಟ್ಟಬೇಕಾರೇನೆ ಹಾರ್ಟ್ನಲ್ಲಿ ಹೋಲ್ ಇರುತ್ತೆ. ಮತ್ತು ಟಾನ್ಸಿಲ್ ಸಮಸ್ಯೆ ಬರ್ಬೋದು. ಶ್ವಾಸಕೋಶದಲ್ಲಿ ನೀರು ತುಂಬಿಕೊಂಡು, ಮಗುವಿನ ಶ್ವಾಸಕೋಶದಲ್ಲಿ ನೀರು ತುಂಬಿಕೊಂಡು ವಿಚಿತ್ರ ರೀತಿಯಲ್ಲಿ ಕೆಮ್ಮು ಬರ್ಬೋದು, ಪದೇ ಪದೇ ಜ್ವರ ಕಾಣಿಸ್ಕೊಳ್ಬೋದು, ಉಸಿರಾಟದ ಸಮಸ್ಯೆ ಕಾಣಿಸ್ಕೊಳ್ಬೋದು, ಇಲ್ಲ ಆಕ್ಸಿಡೆಂಟಲ್ಲಿ ಮಗು ಸಾವನ್ನಪ್ಪಬಹುದು, ಅಥವಾ ಆಕ್ಸಿಡೆಂಟ್ ಆಗಿ ಯಾವುದಾದ್ರೂ ಒಂದು ಅಂಗಹೀನ ಆಗ್ಬೋದು ಎಂಟು ವರ್ಷದ ಒಳಗಡೆ ಇರ್ತಕ್ಕಂತಹ ಮಗುವಿಗೆ. ಹೀಗೆ ಎಂಟು ವರ್ಷ ವಯಸ್ಸಿನ ಒಳಗಡೆ ಸಂಭವಿಸಬಹುದಾದಂತಹ ಅಪಮೃತ್ಯು ಅಥವಾ ಮೃತ್ಯುಪೂರಕ ಗಂಡಾಂತರಗಳನ್ನ ಬಾಲಾರಿಷ್ಟ ದೋಷ ಅಂತ ಕರಿತೀವಿ. ಇದು ಮಗುವಿನ ಜಾತಕದಲ್ಲಿ ಕೆಲವೊಂದು ದೋಷಗಳಿದ್ದರೆ ಮಾತ್ರ ಬರ್ತದೆ. ಇನ್ನೊಂದು ಹೇಳ್ತೀನಿ ನೋಡಿ, ಮಗುವಿನ ತಂದೆ ತಾಯಿಗಳಿಗೆ ಕೆಟ್ಟ ದಶಾಭುಕ್ತಿಗಳು ನಡೀತಾ ಇರ್ತದೆ. ಫಾರ್ ಎಕ್ಸಾಂಪಲ್ಲು ರಾಹು ದಶೆ ಕುಜ ಭುಕ್ತಿ, ಕುಜ ದಶೆ ರಾಹು ಭುಕ್ತಿ, ರಾಹು ದಶೆ ಕೇತು ಭುಕ್ತಿ, ಹೀಗೆ ತಂದೆ ತಾಯಿಗಳ ಹಾರಸ್ಕೋಪಲ್ಲಿ ಮ್ಯೂಚುವಲ್ ಆಗಿ ಕೆಲವೊಂದು ದಶಾಭುಕ್ತಿಗಳು ನಡೀತಿರ್ಬೋದು, ಅಥವಾ ದಶಾ ಸಾಮ್ಯ ಇರಬಹುದು, ಕೆಟ್ಟ ಗ್ರಹಗಳ ದಶಾ ಸಾಮ್ಯ ಇರ್ಬೋದು. ಈ ರೀತಿ ನಡೀತಾ ಇದ್ರೆ ಅಂಥವ್ರಿಗೆ ಹುಟ್ಟತಕ್ಕಂತಹ ಮಗುವಿಗೆ ಬಾಲಾರಿಷ್ಟ ದೋಷ ಬರುತ್ತದೆ. ಇದೆಲ್ಲದಕ್ಕೂ ಕಾರಣ ಪೂರ್ವಜನ್ಮಂ ಕೃತಂ ಪಾಪಂ ಅಂತ ಕರೀತಾರೆ. ನಾವು ಪೂರ್ವಜನ್ಮದ ಕರ್ಮಗಳಿಂದ ನಮ್ಮನ್ನ ಯಾರು ತಪ್ಸ್ಕೊಳಕ್ಕಾಗಲ್ಲ. ಶ್ರೀಕೃಷ್ಣನ ಕಾಲಿಗೂ ಬಾಣ ಹೊಡಿತು, ರಾಮನು ಕಾಡಿಗೆ ಹೋಗ್ಬೇಕಾಗಿ ಬಂತು. ಪೂರ್ವಜನ್ಮದ ಕರ್ಮಗಳಿಂದ ಈ ಬಾಲಾರಿಷ್ಟ ದೋಷಗಳು ಮಗುವಿಗೆ ಬರುತ್ತದೆ. ವೀಕ್ಷಕರೇ, ಜಾತಕದಲ್ಲಿ ಯಾವ ಒಂದು ಪ್ಲಾನೆಟರಿ ಕಾಂಬಿನೇಷನ್ಸ್ ಇದ್ರೆ ಬಾಲಾರಿಷ್ಟ ದೋಷ ಬರುತ್ತದೆ ಎಂದು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ವಿಸ್ತೃತವಾಗಿ ತಿಳಿಸ್ತೇನೆ. ಮೊದಲಿಗೆ ನೋಡಿ, ತಂದೆ ತಾಯಿಗಳ ಜಾತಕದಲ್ಲಿ ರಾಹು ದಶೆ ಕುಜ ಭುಕ್ತಿ ಅಥವಾ ಕುಜ ದಶೆ ರಾಹು ಭುಕ್ತಿ, ಗುರು ದಶೆ ರಾಹು ಭುಕ್ತಿ, ರಾಹು ದಶೆ ಗುರು ಭುಕ್ತಿ, ಶನಿ ದಶೆ ಕೇತು ಭುಕ್ತಿ, ಶನಿ ದಶೆ ಕುಜ ಭುಕ್ತಿ ಅಥವಾ ಕುಜ ದಶೆ ಶನಿ ಭುಕ್ತಿ, ಶನಿ ದಶೆ ರಾಹು ಭುಕ್ತಿ, ಇವು ವಯಸ್ಸ ವರ್ಷ. ಮಗುವಿನ ತಂದೆ ತಾಯಿಗಳಿಗೆ ನಡೆಯುತ್ತಿದ್ದರೆ ಅಥವಾ ತಂದೆ ತಾಯಿಗಳ ನಡುವೆ ಕೆಟ್ಟ ದಶಾಭುಕ್ತಿಗಳ ದಶಾಸಾಮ್ಯವಿದ್ದರೆ ಅವ್ರು ಕನ್ಸೀವ್ ಆಗ್ತಾರಲ್ಲ, ಅಂಥವ್ರಿಗೆ ಹುಟ್ಟುವಂತಹ ಮಗುವಿಗೆ ಬಾಲಾರಿಷ್ಟ ದೋಷ ಅಂತ ಬಂದು ಅಪಮೃತ್ಯು ಸಂಭವಿಸುತ್ತದೆ ವೀಕ್ಷಕರೇ. ಇನ್ನೊಂದು ಪ್ಲಾನೆಟರಿ ಕಾಂಬಿನೇಷನ್ ನೋಡಿ. ಸೂರ್ಯೋದಯದ ಮತ್ತು ಸೂರ್ಯಾಸ್ತಮಕ್ಕೆ ಕ್ರಮವಾಗಿ ನಲವತ್ತೆಂಟು ಗಂಟೆ ಮುಂಚೆ ಮತ್ತು ನಲವತ್ತೆಂಟು ಗಂಟೆಗಳ ನಂತರ ಜನಿಸಿದ ಮಗು ಒಂಬತ್ತು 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 ತಿಂಗಳು ಅಥವಾ ಮೂರು ತಿಂಗಳು ಇಲ್ಲ ಆರು ತಿಂಗಳು ಈ ಪೀರಿಯಡಲ್ಲಿ ಗಂಡಾಂತರಕ್ಕೊಳಗಾಗುತ್ತೆ. ಏನೋ ಒಂದು ವಿಚಿತ್ರ ರೀತಿ ಸಮಸ್ಯೆ ಬರುತ್ತೆ. ಇನ್ನೊಂದು ಇನ್ನೊಂದು ಪ್ಲಾನೆಟರಿ ಕಾಂಬಿನೇಷನ್ ನೋಡಿ. ಲಗ್ನದಿಂದ ಆರನೇ ಮನೆಯಲ್ಲಿ ನೀಚ ಸೂರ್ಯನಿದ್ದು, ಆರನೇ ಮನೆಯನ್ನ ನಾವು ದುಸ್ಥಾನ ಅಂತ ಕರಿತೀವಿ. ಲಗ್ನದಿಂದ ಆರನೇ ಮನೆಯಲ್ಲಿ ನೀಚ ಸೂರ್ಯ, ಲಗ್ನದಿಂದ ಆರನೇ ಮನೆ ಆಗಬೇಕು ಅಂತ ಹೇಳಿದರೆ ಅದು ವೃಷಭ ಲಗ್ನಕ್ಕೆ ಮಾತ್ರ ಸಾಧ್ಯ. ವೃಷಭ ಲಗ್ನಕ್ಕೆ ಮಗು ವೃಷಭ ಲಗ್ನದಲ್ಲಿ ಹುಟ್ಟಿ ಲಗ್ನದಿಂದ ಆರನೇ ಮನೆಯಲ್ಲಿ ಅಂದ್ರೆ ತುಲಾರಾಶಿನಲ್ಲಿ ನೀಚ ಸೂರ್ಯ ಇದ್ದು ಆ ಸೂರ್ಯನನ್ನ ಶನಿ ವೀಕ್ಷಿತನಾಗಿದ್ದರೆ ಅಂತಹ ಮಗುವಿಗೆ ಹಾರ್ಟಲ್ಲಿ ಹೋಲಿರ್ತತೆ. ಯಾಕಂದ್ರೆ ನಾವು ಹೃದ್ರೋಗಂ ಮಮ ಸೂರ್ಯ ಅಂತ ಕರಿತೀವಿ. ಆರ್ ಇವಾಗ ಫಾರ್ ಎಕ್ಸಾಂಪಲ್ಲು ವೃಷಭ ಲಗ್ನಕ್ಕೆ ಆರನೇ ಮನೆಯಲ್ಲಿ ಸೂರ್ಯ ಇದ್ರೆ ಮೋಸ್ಟ್ ಕೇಸಸ್ ಅಲ್ಲಿ ಅವನು ಸ್ವಾತಿ ನಕ್ಷತ್ರದಲ್ಲೇ ಕುತ್ಕೊಂಡಿರ್ತಾನ ಅವನು. ಅಂತಹ ಸೂರ್ಯನ ಮೇಲೆ ನೀಚ ಸೂರ್ಯ, ಸ್ವಾತಿ ನಕ್ಷತ್ರ ರಾಹುವಿನ ನಕ್ಷತ್ರ, ಸ್ವಾತಿ ನಕ್ಷತ್ರ ರಾಹುವಿನ ನಕ್ಷತ್ರದಲ್ಲಿ ಕುಳಿತುಕೊಂಡಿರ್ತಕ್ಕಂತಹ ಸೂರ್ಯನ ಮೇಲೆ ಶನಿದು ದೃಷ್ಟಿ ಇದ್ರೆ ಅಂತಹ ಮಗುವಿಗೆ ಹಾರ್ಟ್ ಅಲ್ಲಿ ಹೋಲಿರುತ್ತೆ. ಮತ್ತೆ ಇನ್ನೊಂದು ನೋಡಿ, ಲಗ್ನದಿಂದ ಆರನೇ ಮನೆ ಅಥವಾ ಎಂಟನೇ ಮನೆಯಲ್ಲಿ ಚಂದ್ರನ ಜೊತೆ ರಾಹು ಅಥವಾ ಕೇತು ಅಥವಾ ಕುಜನಿದ್ದರೆ ಎರಡು ವರ್ಷದ ಒಳಗೆ ವಿಚಿತ್ರ ರೀತಿಯ ಚರ್ಮವ್ಯಾಧಿ ಕಾಣಿಸ್ಕೋಬಹುದು. ಮಗು ಹುಟ್ಟಿದ ಎರಡು ವರ್ಷದ ಒಳಗಡೆ ವಿಚಿತ್ರ ರೀತಿಯ ಚರ್ಮವ್ಯಾಧಿ ಕಾಣಿಸ್ಕೊಳ್ತತೆ ವೀಕ್ಷಕರೇ. ಇನ್ನೊಂದು ಪ್ಲಾನೆಟರಿ ಕಾಂಬಿನೇಷನ್ ನೋಡಿ, ಎಂಟನೇ ಮನೆಯನ್ನ ನಾವು ದುಸ್ಥಾನ ಅಂತ ಕರಿತೀವಿ. ಕುಜ ಮತ್ತು ರಾಹು ಕ್ಲೋಸ್ ಡಿಗ್ರಿ ಕಂಜಂಕ್ಷನ್ ಅಲ್ಲಿ, ಅಂದ್ರೆ ವಿತಿನ್ ಸಿಕ್ಸ್ ಡಿಗ್ರಿ ಕಂಜಂಕ್ಷನ್ ಅಲ್ಲಿದ್ದು ಮಗುವಿನ ಎಂಟನೇ ವಯಸ್ಸಿನಲ್ಲಿ ರಾಹು ದಶೆ ಕುಜ ಭುಕ್ತಿ ಅಥವಾ ಕುಜ ದಶೆ ರಾಹು ಭುಕ್ತಿ ಇದ್ದರೆ ಶಸ್ತ್ರಚಿಕಿತ್ಸೆಯ ಸಮಯದಲ್ಲಿ ಮಗು ಮೃತಪಡುವ ಸಾಧ್ಯತೆ ಯಥೇಚ್ಛವಾಗಿರ್ತದೆ. ಓಕೆನಾ? ಇನ್ನೊಂದು ನೋಡಿ, ಶನಿ ಒಂದರಲ್ಲಿ ಕುಜ ಏಳರಲ್ಲಿ, ಶನಿ ಒಂದರಲ್ಲಿದ್ದು ಕುಜ ಏಳರಲ್ಲಿದ್ರೆ ಅಲ್ಲಿ ಮಾರ್ಸ್ ಸ್ಯಾಟರ್ನ್ ಸಿಂಡ್ರೋಮ್ ಅಂತ ಉಂಟಾಗುತ್ತೆ. ಎರಡು ಗ್ರಹಗಳು ಪರಸ್ಪರ ದೃಷ್ಟಿಯನ್ನಾಗ್ತವೆ, ಎರಡು ಪಾಪ ಗ್ರಹಗಳು ಅವು. ಶನಿ ಮತ್ತೆ ಕುಜ ಎರಡು ಪಾಪ ಗ್ರಹಗಳು ಪರಸ್ಪರ ದೃಷ್ಟಿ ಆಗ್ತವೆ. ಚಂದ್ರ ಎಂಟರಲ್ಲಿ ಇದ್ದರೆ ಆರರಿಂದ ಎಂಟನೇ ವಯಸ್ಸಿನಲ್ಲಿ ಯಾವಾಗಲಾದ್ರೂ ಸರಿ ಆಕ್ಸಿಡೆಂಟ್ ಆಗಿ ಮಗು ಅಪಮೃತ್ಯು ಸಂಭವಿಸುವ ಚಾನ್ಸು ಬಹಳ ಇರುತ್ತದೆ ವೀಕ್ಷಕರೇ.
ಕೇತು ಬಂದು ರೆಸ್ಪಿರೇಟರಿ ಸಿಸ್ಟಮ್ನ ಸೂಚಿಸ್ತಾನೆ. ಕೇತು ಲಂಗ್ಸ್ನ ಸೂಚಿಸ್ತಾನೆ. Respiratory system means lungs. ನಾಲ್ಕನೇ ಮನೆಯಲ್ಲಿ ಕೇತು ಇದ್ದರೆ ಮಗು ಹುಟ್ಟಿದ ನಾಲ್ಕು ತಿಂಗಳ ಒಳಗಾಗಿ ತೀವ್ರವಾದ ಉಸಿರಾಟದ ಸಮಸ್ಯೆ ಕಾಣುತ್ತದೆ. ಮತ್ತೆ ಇನ್ನೊಂದು ನೋಡಿ, ಸಿಂಹರಾಶಿ ಬಂದು ಸ್ಪೈನಲ್ ಕಾರ್ಡ್ನ ಸೂಚಿಸುತ್ತೆ. ಸಿಂಹರಾಶಿ ನಮ್ಮ ಸ್ಪೈನಲ್ ಕಾರ್ಡ್ನ ಸೂಚಿಸುತ್ತೆ. ಸಿಂಹರಾಶಿ ಲಗ್ನದಿಂದ ಆರನೇ ಮನೆಯಾಗಿ ಅಲ್ಲಿ ಪಾಪಗ್ರಹಗಳು ಇದ್ದರೆ ಅಥವಾ ಪಾಪಗ್ರಹಗಳ ದೃಷ್ಟಿ ಸಿಂಹರಾಶಿ ಮೇಲೆ ಇದ್ದರೆ ಮಗುವಿಗೆ ಸ್ಪೈನಲ್ ಕಾರ್ಡ್ ಸಮಸ್ಯೆ ಬರುತ್ತದೆ. ಸಪ್ತಮ ರಾಹುವನ್ನು, ಸಪ್ತಮ ಸ್ಥಾನದಲ್ಲಿ ಸ್ಥಿತನಾಗಿರ್ತಕ್ಕಂತಹ ರಾಹುವನ್ನ ಸೂರ್ಯ ಅಥವಾ ಚಂದ್ರರು ತನ್ನ ಸಪ್ತಮ ದೃಷ್ಟಿಯಿಂದ ವೀಕ್ಷಿಸಿದರೆ ಮಗುವಿಗೆ ರಾಹು ದಶೆ ಕಡೆ ಭಾಗ ನಡೆಯುತ್ತಿದ್ದರೆ ರಾಹು ನಕ್ಷತ್ರಗಳಾದ ಆರ್ದ್ರ, ಸ್ವಾತಿ, ಶತಾಭಿಷ ಈ ನಕ್ಷತ್ರಗಳ ನಾಲ್ಕನೇ ಪಾದದಲ್ಲಿ ಮಗು ಹುಟ್ಟಿದರೆ ಎಂಟು ವರ್ಷದ ಒಳಗಡೆ ಯಾವಾಗಲಾದ್ರೂ ಸರಿ ಪ್ರಯಾಣ ಮಾಡುವಾಗ ಮಗು ಆಕ್ಸಿಡೆಂಟಲ್ಲಿ ಮೃತಪಡುತ್ತದೆ. ಇನ್ನೊಂದು ನೋಡಿ, ಜಲತತ್ವ ಲಗ್ನದಲ್ಲಿ ಶನಿ ಕೇತು ಮತ್ತು ಆ ಲಗ್ನದಿಂದ ಅಷ್ಟಮಾಧಿಪತಿಯು ಕೇತು ನಕ್ಷತ್ರದಲ್ಲಿದ್ದರೆ, ಫಾರ್ ಎಕ್ಸಾಂಪಲ್ಲು ಜಲತತ್ವ ಲಗ್ನ ಮೀನ ಅಂತ ತಗೊಳ್ಳೋಣ. ಮೀನ ಲಗ್ನದಿಂದ ಆರನೇ ಮನೆ ಯಾವ್ದಾಗುತ್ತೆ? ಸಿಂಹ ಆಗ್ತತೆ. ಮತ್ತು ಅಷ್ಟಮ ಸ್ಥಾನ ಯಾವ್ದಾಗ್ತತೆ? ತುಲಾ ಆಗುತ್ತೆ. ತುಲಾ ರಾಶಿಗೆ ಅಧಿಪತಿ ಶುಕ್ರ ಆಗ್ತಾನೆ. ಜಲತತ್ವ ಲಗ್ನದಲ್ಲಿ ಶನಿ ಅಥವಾ ಕೇತು ಇದ್ದು ಮತ್ತೆ ಆ ಲಗ್ನದಿಂದ ಎಂಟನೇ ಮನೆ ಯಾವುದು, ಅಷ್ಟಮ ಸ್ಥಾನ ಯಾವುದು? ತುಲಾ ಆಗುತ್ತೆ. ತುಲಾ ರಾಶಿಗೆ ಅಧಿಪತಿ ಯಾರು? ಶುಕ್ರ. ಶುಕ್ರ ಬಂದು ಯಾವುದಾದ್ರೂ ಒಂದು ಕೇತು ನಕ್ಷತ್ರದಲ್ಲಿದ್ದರೆ, ಫಾರ್ ಎಕ್ಸಾಂಪಲ್ ಮೂಲ ನಕ್ಷತ್ರದಲ್ಲಿದ್ದರೆ, ಅಷ್ಟಮಾಧಿಪತಿ ಇರುವ ರಾಶಿಯ ಅಧಿಪತಿ ಹನ್ನೆರಡನೇ ಮನೆಯಲ್ಲಿದ್ದರೆ, ಅಷ್ಟಮಾಧಿಪತಿ ಇರುವ ನಕ್ಷತ್ರದ ಅಧಿಪತಿ ಜಲತತ್ವ ರಾಶಿಯಲ್ಲಿ ಪಾಪಗ್ರಹಗಳ ಜೊತೆ ಇದ್ದರೆ, ಅಷ್ಟಮಾಧಿಪತಿಯ ದಶೆಯಲ್ಲಿ ಪಾಪಗ್ರಹಗಳ ಭುಕ್ತಿ ನಡೆಯುತ್ತಿದ್ದರೆ ಮಗುವಿಗೆ ಜಲಗಂಡಾಂತರ ಸಂಭವಿಸುವ ಸಾಧ್ಯತೆ ಯಥೇಚ್ಛವಾಗಿರುತ್ತೆ. ನೀವೆಲ್ಲ ಟಿ ವಿಯಲ್ಲಿ ನೋಡ್ಬೋದು, ಕೆರೆಯಲ್ಲಿ ಹೋಗಿ ಮಗು ಈಜಾಡಕ್ಕೋಗಿ ಮೃತಪಡ್ತು, ಈ ಥರ ಎಲ್ಲ ನಡೀತಿರ್ಬೋದು. ಅದು ಈ ಒಂದು ಪ್ಲಾನೆಟರಿ ಕಾಂಬಿನೇಷನ್ ಇದ್ದರೆ ನಡೀತತೆ ವೀಕ್ಷಕರೇ. ಮತ್ತು ಇನ್ನೂ ಒಂದು, ಈ ಬಾಲಾರಿಷ್ಟ ದೋಷಕ್ಕೆ ಸಂಬಂಧಪಟ್ಟಂತೆ ಏನೇನು ಪ್ರಿಕಾಷನ್ಸ್ ತಗೋಬೇಕು, ಮತ್ತೆ ಗರ್ಭಿಣಿ ಸ್ತ್ರೀಯರು ಹುಟ್ಟುವಂತಹ ಮಗುವಿಗೆ ಬಾಲಾರಿಷ್ಟ ದೋಷ ಬರಬಾರ್ದು ಅಂತ ಹೇಳಿದರೆ ಯಾವ ರೀತಿ ಪ್ರಿಕಾಷನ್ ತಗೋಬೇಕು ಅಂತ ಹೇಳಿ ನಾನು ಮುಂದಿನ ಒಂದು ಸಂಚಿಕೆಯಲ್ಲಿ ವಿಸ್ತೃತವಾದ ವಿವರಣೆಯನ್ನ ಕೊಡ್ತೇನೆ. ಮತ್ತೆ ಇನ್ನೊಂದು, ಬಾಲಾರಿಷ್ಟ ದೋಷಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹಲವು ಪ್ಲಾನೆಟರಿ ಕಾಂಬಿನೇಷನ್ಸ್ಗಳು ಇದ್ದಾವೆ. ಅದನ್ನ ನಾನು ನೆಕ್ಸ್ಟ್ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ವಿಸ್ತೃತವಾಗಿ ವಿವರಿಸ್ತೇನೆ ವೀಕ್ಷಕರೇ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಗೌರವಾನ್ವಿತ ನಮಸ್ಕಾರಗಳು.
जनयन् रोचना दिवो जनयन्नप्सु सूर्यम् वसानो गा अपोहरिः।